ಏನು ತಗೊಂಡಪ್ಪ?
50.
ಬಿಲ್ ತಗೋ.
ಬಿಲ್ ಇಲ್ಲ.
ಬಿಲ್ ಕೊಡ್ರಿ. ಹಾಂ, ಬಿಲ್ಲಿಲ್ಲ ಅಂದರೆ ಹೆಂಗೆ?
ಹೊರಗಡೆ 35 ರೂಪಾಯಿ ಇದೆ.
ಅಲ್ಲ, ಎಷ್ಟಾರ ಇರಲಿ, ಬಿಲ್ಲಿಲ್ಲ ಅಂದರೆ ಎಷ್ಟು ಎಷ್ಟು ತಗೊಂಡಿರೋದು?
40.
ಹಾಂ, 40 ರೂಪಾಯಿ.
40.
ಎಷ್ಟಿದೆ ಇದ್ರ ಮೇಲೆ?
ಅದ್ರ ಮೇಲೆ 40 ಇದೆ ಅಂತ ಹೇಳ್ತಾರೆ.
ನೋಡ್ರಿ ಎಷ್ಟಿದೆ.
ಎಲ್ಲಿದೆ ಅದು 40 ರೂಪಾಯಿ ಇದು?
ಅಲ್ಲ, ಎಷ್ಟಾರ ಇರಲಿ, ಬಿಲ್ ಹಾಕ್ಕೊಡಪ್ಪ. ಸರ್, ನೀವೇನು ತಗೊಂಡ್ರಿ? ಎಷ್ಟದು? ಹಾಂ, ಬಿಲ್ ಕೊಡಲ್ವ ಅವರು? ಬಿಲ್ ಕೊಡಲ್ವಾ? ಹಾಂ,
ಬಿಲ್ ಇಲ್ಲ ಏನ್ರಿ?
ಬಿಲ್ ಯಾರಿಗೂ ಕೊಡಲ್ವ ನೀವು? ಬಿಲ್ ಹಾಕ್ಕೊಡ್ರಿ ಸರ್, ಬಿಲ್ ಹಾಕ್ಸ್ಕೊಳ್ರಿ ನೀವು.
ಯಾಕೆ?
ಬಿಲ್ ಹಾಕ್ಸ್ಕೊಳ್ರಿ, ವ್ಯಾಪಾರ ಮಾಡ್ತೀರಾ, ಬಿಲ್ ಹಾಕ್ಸ್ಕೊಳಕ್ಕಾಗಲ್ಲ.
ಬಿಲ್ ಬುಕ್ ಇಲ್ಲ ಅಲ್ಲ? ಇಲ್ಲ.
ಬಿಲ್ ಬುಕ್ ಇಲ್ವಾ? ಬಿಲ್ ಬುಕ್ ಇಲ್ಲದೆ ವ್ಯವಹಾರ ಮಾಡ್ತೀರಾ?
ನನಗೇನು ಗೊತ್ತು ಸರ್, ಓನರ್ ಕೊಟ್ಟಿದ್ದಾರೆ, ಓನರ್ ಇದು ಮಾಡ್ತಾರೆ, ಮಾಡ್ತಾರೆ.
ಹಾಂ, ಏನು ಹೇಳಿ, ಜೋರಾಗಿ ಹೇಳ್ರಿ. ಬಿಲ್ ಇದೆಯಾ ಇಲ್ವಾ? ಇಲ್ಲ. ಅಥವಾ ಕೊಡಲ್ವಾ ಬಿಲ್ಲು? ಹೋಗ್ಲಿ, ರೂಮ್ ಕೊಡ್ತೀರಾ? ಹಾಂ, ಬಾಯ್ ಬಿಟ್ಟು ಮಾತಾಡ್ರಿ. ಶ್ರೀನಿಧಿ ಕಂಫರ್ಟ್ ಲಾಡ್ಜ್ ಅಲ್ವಾ ನಿಮ್ಮದು?
ಸರ್, ಓನರ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಸರ್ ನೀವು.
ಓನರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವೇ ಕೂತೀರಿ ಕ್ಯಾಶಲ್ಲಿ? ಹಾಂ,
ನೀನು ಕೆಲಸಕ್ಕಾದ್ರೆ ನಿಮ್ಮ ಹತ್ರ ಬಂದು ಕುತ್ಕೊಂತೀನಿ ನಾನು, ಹೌದಲ್ವಾ?
ಆಯ್ತಪ್ಪ, ನೀನು ಕೆಲ್ಸಕ್ಕೆ ಕೂತಿದ್ಯಾ, ಕೂತ ಮೇಲೆ ಕೆಲಸ ಮಾಡಬೇಕಲ್ವಾ?
ನೀವು ಕರೀರಿ, ನಿಮ್ಮ ಹತ್ರ ಕೂಡ್ತೀನಿ ನಾನು.
ಮತ್ತು ಅಂಗಡಿಯಲ್ಲಿದ್ದ ಮೇಲೆ ಗೌರ್ಮೆಂಟ್ ಅಂಗಡಿ ಇದು, ಬಿಲ್ ಕೊಡಬೇಕಲ್ವಾ? ಹಾಂ,
ಹೋಗಿ ಓನರ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ಸೊ ಓನರ್ ನಾನೇ ಕಾಂಟ್ಯಾಕ್ಟ್ ಮಾಡಲಿ?
ನಾವೇನು ಇದಕ್ಕೇನು ಇದೇ ಕೆಲಸ ಅಂತ ಅಗ್ರಿಮೆಂಟ್ ಹೊಡ್ಕೊಂಡಿಲ್ಲ, ತಿಳ್ಕೊಳ್ಳಿ.
ಅಲ್ಲಪ್ಪ, ನಾನು ಓನರ್ನೇ ಕಾಂಟ್ಯಾಕ್ಟ್ ಮಾಡಲಿ? ಕ್ಯಾಶಲ್ಲಿ ಅವ್ರಿದ್ರೆ ಅವ್ರ ಹತ್ರನೇ ಬಂದು ಮಾತಾಡ್ತಿದ್ದೆ.
ಮಾತಾಡ್ಕೊಳ್ಳಿ ಹೋಗಿ.
ಹಾಂ ಸರಿ, ಬಿಲ್ ಕೊಡ್ರಿ, ಹೇಳ್ತೀನಿ.
ಸುಮ್ಮನೆ ನಮ್ಮನೆ ಎದ್ದು ಬಿದ್ದು ತಲೆ ತಿನ್ನಕ್ಕೆ ಬರ್ತಾರೆ.
ಬಿಲ್ ಕೊಡ್ರಿ,
ಯಾವ ಸುಮ್ಮನೆ
ಬಿಲ್ ಕೊಡ್ರಿ ನೀವು ಅಷ್ಟೇ, ಬೇರೆ ಏನು ಕೇಳಲ್ಲ ನಿಮಗೆ.
ನಮ್ಮ ಹತ್ರ ಬಿಲ್ ಇಲ್ಲ ಸರ್. ಇದೆ ಒಂದು ಅಗ್ರಿಮೆಂಟ್ ಇದು.
ಹಾಂ,
ಹಾಂ,
ನಮ್ಗೇನು ಇದೇ ಕೆಲಸನ?
ನಿಮ್ದು ಈ ಕೆಲಸ ಆದರೆ ಇನ್ನೊಂದು
ಅಲ್ಲ ಸರ್,
ಇದೆಯಲ್ಲ ಇನ್ನೊಂದು ಕಡೆ ನೀವು ಕೆಲಸಕ್ಕೆ ಕೊಡಪ್ಪ, ನೀನು ಬರ್ತೀನಿ ನಾನು.
ನೀನು ಹೊಟ್ಟೆ ಪಾಡಿಗೆ ಮಾಡ್ತೀಯ, ನಾನು ನಿಮ್ಮದೇನು ಆಯಿತು, ನಾನು ನಿನ್ನ ಬಗ್ಗೆ ಏನು ಮಾತಾಡಲ್ಲಪ್ಪ.
ನಮ್ಮ ಹತ್ರ ಅದು ಕೇಳು ಇದು ಕೇಳು ಅಂದ್ರೆ ಹೋಗಿ ಓನರ್ ಹತ್ರ ಕೇಳಿ. ಮತ್ತೆ ಅದೇ ಮತ್ತೆ ನಮ್ಮ ಹತ್ರ
ನಿನ್ನ ಬಗ್ಗೆ ನಾನು, ನೀನು ಅಂಗಡಿಯಲ್ಲಿ ಕೂತಿದ್ಯಲ್ವ, ಕ್ಯಾಶಲ್ಲಿ ಕೂತಿದ್ಯಲ್ವಾ, ಬಿಲ್ ಕೊಡಬೇಕಾದವ್ರು ಯಾರು? ನೌಕರನಾಮ ಇರುತ್ತಲ್ವ ನಿಮ್ಮ ಹೆಸರಲ್ಲಿ, ಮತ್ತು ಬಿಲ್ ನೀವೇ ಕೊಡ್ಬೇಕಲ್ವಾ? ಇಲ್ಲ ಅಂದರೆ ಹೇಳ್ರಿ, ಬರೀಲಿ. ಬಿಲ್ ಕೊಡ್ತೀರೋ ಇಲ್ಲ ಅಷ್ಟೇ ಹೇಳ್ರಿ ಸಾಕು. ಬಿಲ್ ಯಾರಿಗೂ ಕೊಡಲ್ಲ, ಯಾರಿಗೂ ಕೊಡಲ್ವಾ? ಸರಿ, ದುಡ್ಡು ಎಷ್ಟಪ್ಪ ಅದು? ಬಾಟ್ಲಿ ತೋರ್ಸೋದು ಒಂಚೂರು ತೋರ್ಸು, ಬಾಟ್ಲಿ ತೋರ್ಸು, ಇಲ್ಲ ಹತ್ರ ತಂಬಲ್ಲಿ ತೋರ್ಸು, ಬ್ಯಾಚ್ ನಂಬರ್ ತೋರ್ಸಿದ್ರು.
40 ರೂಪಾಯಿ.
ಎಲ್ಲಿದೆ ಬ್ಯಾಚ್ ನಂಬರು? ಕರೆಕ್ಟಾಗಿ ಕಾಣಂಗಿದೆ.
40 ರೂಪಾಯಿನೇ ಇದಕ್ಕೆ ಈಗ ಒಂದು MRP rate ಬಂದು.
ಇದೇ ಬಾಟ್ಲು ಪರ್ಚೇಸ್ ಮಾಡಿರೋದಲ್ವಾ ಸರ್?
ಹಾಂ,
ನಿಮ್ದೊಂಚೂರು ಕೊಡಿ ಸರ್, ಚೂರು ಬ್ಯಾಚ್ ನಂಬರ್ ತೋರಿಸಿ ಸರ್. ಇಲ್ಲಿ ಬ್ಯಾಚ್ ನಂಬರ್ ಇದೆ, ತೋರಿಸಿ ಸರ್.
ಹಾಂ,
ಒಂದು ನಿಮಿಷ. ಸರ್, ನೀವೇನು ಕಳ್ತನದಲ್ಲಿ ಮಾರಲ್ಲ, ಬಿಲ್ ಕೊಟ್ಟರೆ ಆಯ್ತಷ್ಟೇ. ಏನು ಹೆಸರು ನಿಮ್ಮದು?
ಸರ್, ಓನರ್ ಹೆಸರು ತಿಪ್ಪೇಸ್ವಾಮಿ ಸರ್.
ಓನರ್ ಹೆಸರು ತಿಪ್ಪೇಸ್ವಾಮಿ. ಲೈಸೆನ್ಸ್ ಅವ್ರ ಹೆಸರಲ್ಲೇ ಇದೆಯಾ? ಎಲ್ಲ ಅವ್ರದ್ದು ಯಾವುದು ಫೋಟೋನೇ ಇಲ್ಲ ಲೈಸೆನ್ಸಲ್ಲಿ. ಈಗ ನಿಮ್ಮ ನೌಕರನಾಮ ಮಾಡಿಕೊಟ್ಟಿಲ್ವಾ?
ಸರ್, ನೀವು ನಮ್ಮನ್ನ ಯಾಕ್ರಿ ತಲೆ ತಿಂತೀರ? ಇದು ಒಳ್ಳೆ ಕತೆ ಆಯ್ತು. ಯಾರ್ರಿ ನೀವು? ನಮ್ಗೆ ಈ ಅಂಗಡಿ ಇಲ್ಲ ಅಂದ್ರೆ ಬಿಟ್ಟೋಗ್ತೀನಿ ಬಿಡ್ರಿ.
ನಾವು ಕಸ್ಟಮರಪ್ಪ.
ಎಷ್ಟು ಬಿದ್ದು ಕಸ್ಟಮರ್ ಆದ್ರೆ
ಕಸ್ಟಮರ್ ಆದರೆ ಹಂಗೆ ಕುಡ್ದ್ಬಿಟ್ಟು ಹೋಗ್ಬೇಕಂಗಾರೆ. ಯಾರಿಗೆ ಬೇಕಾದ್ರೆ ಕೊಡ್ಬೋದು, ಏನು ಬೇಕಾದ್ರೆ ಮಾಡ್ಬೋದು. ಬಿಲ್ ಕೇಳಿದ್ರೆ ಬಿಲ್ ಕೊಡೋಕ್ಕೇನು ನಿಮಗೆ? ಹಾಂ, ಬಿಲ್ ಕೊಟ್ಟರೆ ನಾನು ಯಾಕಪ್ಪ ಕೇಳ್ತೀನಿ? ಬಿಲ್ ಕೊಡ್ಬೇಕಲ್ವ ಅವರು ಮಾಲ್ ತಗೊಂಡ್ರೆ? ಹಾಂ, ಗೌರ್ಮೆಂಟ್ ಅಂಗಡಿ ಆದರೆ ಬಿಲ್ ಕೊಡ್ಬೇಕಲ್ವ? ಬಿಲ್ ಕೊಡೋಕ್ಕೇನು? ಅವ್ರು ಎಷ್ಟು ರೂಪಾಯಿ ಬೇಕಾದ್ರೆ ತಗೊಳ್ಳಿ, ಬಿಲ್ ಕೊಡ್ಬೇಕಪ್ಪ. ಹಾಗಿದ್ರೆ ಬಿಲ್ ಕೊಡಲ್ವೇನ್ರಿ ನೀವು? ಹೇಳ್ರಿ ಓನರಿಗೆ, ಬಿಲ್ ಕೇಳ್ತಾ ಇರಂತ ಹೇಳ್ರಿ.